ಎಂತಕ್ ಮಮ್ಮಿ ನಾನ್ ತಗೊಂಡಿದ್ ನೀನ್ ಆಡ್ಸ್ತಿದ್ಯಾ?
ನಂದಿದು, ನಾನ್ ಕೊಟ್ಟಿದ್ದು.
ನೀನ್ ಕೊಟ್ಟಿದ್ದ?
ನಾನೇ ಕೊಟ್ಟಿದ್ದು.
ಆಯ್ತು. ಇವಾಗ ಮಮ್ಮಿ ನಾನು ತೇರಿಗೆ ಹೋಯ್ತಿದೀವಿ.
ಇವತ್ತು ರಾತ್ರಿಯ ವಿಶೇಷ
ಮೊಸರು ಮತ್ತೆ ಮ್ಯಾಂಗೋ ಪಿಕಲ್.
ಜಾತ್ರೆ ಹೆಂಗಿತ್ತಪ್ಪ? ತೇರು ತೇರು.
ಚೆನ್ನಾಗಿ. ಅಯ್ಯೋ ಅಯ್ಯೋ.
ಇವತ್ತು ಒಂದು ತೇರ್ ನೋಡಕ್ ಹೋಗ್ತಾ ಇದೀವಿ, ಮುಂದೆ ಗೊತ್ತಾಗುತ್ತೆ ಯಾವ್ದು ಏನು ಅಂತ. ಮಾಡಿಲ್ವಾ? ಅಲ್ಲುದ್ದ ನೀನು ನೀನು ಸರಿ ಅಲ್ಲಿ ಉಜ್ಜಿಲ್ಲ ನಂಗೆ ಗೊತ್ತು. ಹೋಗ್ ಹೋಗ್ ಹೋಗ್. ಮಕ್ಕಕ್ ನೀರ್ ಹಾಕಿಲ್ಲ ನೀನ್. ಇಕ್ಕಿರೋ ದೇವ್ರ ಬಿಟ್ಟು ಹೋಗೈತಾ? ಹೋಗು, ತಲೆ ಸ್ನಾನ ಮಾಡು. ಸ್ನಾನ ಮಾಡು. ಹೊಡಿಕಿಡಿ ಹೋಗು, ತಲೆ ಮಾಡು. ಈ ಗಲೀಜು ನನ್ನ ಮಗನು ಹೋಗ ಬೈ ಅಂತ ಬಡ್ಕೊಳಕ್ ಆಯ್ತಲ್ಲ ನನ್ನ ಕೈಯಲ್ಲಿ. ದೇವಸ್ಥಾನದ ಒಳಗಡೆ ಹೋಗ್ಬೇಕು, ಹೋಗೋ ಪೂರ್ವಿ, ತಲೆ ಸ್ನಾನ ಮಾಡು.
ಇವಾಗ ಮಮ್ಮಿ ಮತ್ತೆ ನಾನು ಹೋಯ್ತಾ ಇದೀವಿ. ಇದು ತೇರಿಗೆ ಅಂತ ಎಲ್ಗೋ ಹೋಗ್ತಿದೀವಿ.
ತೇರಿಗೆ.
ಇವಾಗ ಮಮ್ಮಿ ನಾನು ತೇರಿಗೆ ಹೋಯ್ತಿದೀವಿ.
ತುಂಬ ವರ್ಷಗಳಾದಮೇಲೆ ಊರಿನ ಜಾತ್ರೆಗೆ ಹೋಗ್ತಾ ಇದ್ದೀನಿ. ಯಪ್ಪ, ಮುಖ ಎಲ್ಲ ಎಷ್ಟು ಟ್ಯಾನ್ ಆಗಿದೆ ಅಂದರೆ ನಾನೇ ಅಂತಲೇ ಗೊತ್ತಾಗ್ತಾ ಇಲ್ಲ, ಹಂಗಾಗ್ಬಿಟ್ಟಿದ್ದೀನಿ. ತುಂಬ ವರ್ಷಗಳಾದಮೇಲೆ ಊರಿನ ತೇರಿಗೆ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಆಕ್ಸಿಡೆಂಟ್ ಆದಮೇಲೆ ತೇರು ನೋಡೋಕೆ ಹೋಗಿದ್ದೇ ಇಲ್ಲ. ಪೂರ್ವಿ ಜೊತೆ ಹೋಗ್ತಾ ಇದ್ದೀನಿ, ಬಟ್ ಪೂರ್ವಿನ ಆಟೋದಲ್ಲಿ ಹತ್ಸಿದ್ದೀನಿ. ಒಬ್ಬರು ನಂಗೆ ಗೊತ್ತಿರೋರೇನೆ ಬರ್ತಾಯಿದ್ದಾರೆ, ಅವ್ರನ್ನ ನಾವು ಆಟೋದಲ್ಲಿ ಕಳಿಸಿದ್ದೀನಿ. ಸೊ ಇವಾಗ ಹೊರಟಿರೋದು, ಸಾಯಂಕಾಲ ಆಗುತ್ತೆ ಅನಿಸುತ್ತೆ ಬರೋದಕ್ಕೆ. ನೋಡ್ಬೇಕು ಅಲ್ಲೆಲ್ಲ ಹೆಂಗಿದೆ ಏನು ಕತೆ ಅಂತ. ನಾವು ಒಂದು 12 ಗಂಟೆ ಅಷ್ಟೆಲ್ಲ ಅಲ್ಲಿ ಹೋಗ್ಬಿಟ್ಟಿದ್ದೋ. ಸೊ ಅದು ರಾಹುಕಾಲ ಇರೋದ್ರಿಂದ ದೇವ್ರನ್ನ ತೇರೊಳಗಡೆ ಕೂರಿಸಿರ್ಲಿಲ್ಲ, ಹಂಗಾಗಿ ಲೇಟ್ ಆಯಿತು. ನಾವಿಲ್ಲಿ ತೇರ ಹತ್ರ ವೆಯ್ಟ್ ಮಾಡ್ತಾಯಿದ್ದೋ. ದೇವಸ್ಥಾನ ಒಳಗಡೆ ನನಗೆ ಹೋಗೋಕ್ಕಾಗ್ತಿರ್ಲಿಲ್ವಲ್ಲ. ಚೆನ್ನಾಗಿದ್ದಾಗ ದೇವಸ್ಥಾನ ಒಳಗಡೆ ಹೋಗ್ತಿದ್ದೋ, ತೇರಿಗೆ ಒಳ್ಳೊಳ್ಳೆ ಅಡುಗೆ ಐಟಮ್ಸು ಎಲ್ಲ ಮಾಡ್ತಾಯಿದ್ದೆ. ಅಲ್ಲಿಗೆ ಹೋದ್ಮೇಲೆ ನನಗೆ ಒಂದು ಅನ್ನಿಸ್ತು, 10 ವರ್ಷದ ಹಿಂದೆ ಮತ್ತೆ ಯಾಕೆ ಹೋಗ್ಬಾರ್ದು ಅಂತ. ಯಾಕಂದರೆ 2015ರಲ್ಲಿ ನಾನು ಚೆನ್ನಾಗಿದ್ದೆ. ಸೊ ಆವಾಗೆಲ್ಲ ಮದುವೆಗೂ ಮುಂಚೆ ಲೈಫ್ ನೆನಪಾಗ್ಬಿಡ್ತು. ಸೊ ಈ ತೇರಿಂದ ಸ್ವಲ್ಪ ದೂರ ನಮ್ಮ ಮನೆ ಅಷ್ಟೇ.
ಹಳೆ ಮನೆ ಇತ್ತು, ಕೊಟ್ಟಿಗೆ ಮನೆ. ಸೊ ಹೆಂಗೆಲ್ಲ ಲೈಫ್ ಇತ್ತು ಅನ್ನೋದು ಸಡನ್ಲಿ ಅಲ್ಲಿ ಹೋದ್ಮೇಲೆಲ್ಲ ನೆನಪಾಗ್ಬಿಡ್ತು. ಈ ತೇರು ನಡೆಯೋದು ಮುತ್ತರಾಯ ಸ್ವಾಮಿ ಅಂತ. ಇದು ಪ್ರತಿ ವರ್ಷವೂ ಶ್ರೀರಾಮನವಮಿ ಆದ ಬೆಳಿಗ್ಗೆಗೆ ತೇರಿರುತ್ತೆ. ಸೊ ಗ್ರ್ಯಾಂಡಾಗಿ ಒಂದು ಸೆಲೆಬ್ರೇಷನ್ ಇರುತ್ತೆ. ಮೊದಲೆಲ್ಲ ತೇರು ಬೇರೆ ಥರ ಇರ್ತಿತ್ತು. ಈಗ ಹೊಸ್ದಾಗಿ ಒಂದು 5 ವರ್ಷದ ಹಿಂದೆ ಅನ್ಕೋತೀನಿ, ಆವಾಗ ಹೊಸ್ದಾಗಿ ಮಾಡಿಸಿರೋಂಥ ತೇರಿದು. ಆವಾಗಿಂದ ತೇರು ಹೈಟ್ ಕೂಡ ಒಂಚೂರು ಕಮ್ಮಿ ಆಗಿರೋ ಥರ ಕಾಣಿಸ್ತು. ಮೊದಲು ಬೇರೆದಿತ್ತು, ಬಟ್ ಹೈಟ್ ಓಕೆ ಇದೆ, ಬಟ್ ಚೆನ್ನಾಗೂ ಇತ್ತು ಆ ತೇರು ಹೊಸ್ದಾಗಿ ಮಾಡಿಸಿರೋದು. ಬಟ್ ಇದು ನಿಜವಾಗ್ಲೂ ಆಕ್ಸಿಡೆಂಟ್ ಆದಮೇಲೆ ನಾನು ಹೋಗೇ ಇಲ್ಲ ತೇರಿಗೆ. ಇದೇ ಫಸ್ಟ್ ಟೈಮು 6 ವರ್ಷದ ಮೇಲೆ ನಾನು ಅಲ್ಲಿ ಊರಲ್ಲಿ ತೇರಿಗೆ ಅಂತ ಕಾಲಿಟ್ಟಿದ್ದು. ಬಟ್ ಅಂದ್ಕೊಂಡೇ ಇರಲಿಲ್ಲ ಹೋಗ್ತೀನಿ ಅಂತ. ಒಂದೇ ಒಂದು ದಿನದಲ್ಲಿ ಡಿಸೈಡ್ ಮಾಡ್ಕೊಂಡು ಹೊರಟಿದ್ದು. ನಾನು ಕಾಲೇಜ್ ಓದೋ ಅಂಥ ಟೈಮಲ್ಲಿ ತೇರು ಬಂತು ಅಂದರೆ ಅವತ್ತು ನಮ್ಮನೇಲಿ ಪಾಯಸ, ವಡೆ ಎಲ್ಲ ಒಂಥರ ವೆರೈಟಿ ಅಡುಗೆ ಎಲ್ಲ ಮಾಡಿಬಿಟ್ಟು ಫಿಕ್ಸ್ ಆಗ್ತಾಯಿದ್ದೋ. ಗೊತ್ತಿರೋರೆಲ್ಲ ಬಂದರೆ ಅವ್ರಿಗೆ ಊಟ ಬಡಿಸೋದು, ಏನೋ ಒಂಥರ ಚೆನ್ನಾಗಿರ್ತಾಯಿತ್ತು. ಇದೇ ಟೈಮ್ಗೆ ನಮ್ಮ ಮನೆ ಪಕ್ಕ ಒಂದು ನುಗ್ಗೆ ಮರ ಇರ್ತಿತ್ತು. ಅದ್ರಲ್ಲಿ ಸಿಕ್ಕಾಪಟ್ಟೆ ನುಗ್ಗೆಕಾಯಿ ಬಿಡ್ತಾಯಿತ್ತು ಈ ಟೈಮಿಗೆ. ಆವಾಗ ಏನು ಮಾಡ್ತಿದ್ದೋ ನಾವು, ನುಗ್ಗೆಕಾಯಿ ಸಾಂಬಾರು ಅಂತ ಮಾಡ್ತಿರ್ಲಿಲ್ಲ, ನುಗ್ಗೆಕಾಯಿ ಗೊಜ್ಜು ಅಂತಲೇ ಮಾಡಿಬಿಡ್ತಾಯಿದ್ದೋ. ಅಷ್ಟೊಂದು ನುಗ್ಗೆಕಾಯಿ ಬಿಡ್ತಾಯಿತ್ತು ಆ ಮರ. ಸೊ ಹಂಗಾಗಿ ಒಂದಷ್ಟು ಅದನ್ನು ಮಾರೋದು ಕೂಡ ಮಾರ್ತಾಯಿದ್ದೋ. ಅವ್ರ ಊರಿಗೆಲ್ಲ ಹಂಗೆ ಫ್ರೀಯಾಗೂ ಒಂದಷ್ಟು ಕೊಡ್ತಾಯಿದ್ದೋ. ಆ ನುಗ್ಗೆ ಮರ ನಿಜವಾಗಲೂ ನೆನಪಿಸ್ಕೋಬೇಕು. ಸೊ ನುಗ್ಗೆಕಾಯಿ ಸಾಂಬಾರು ಮತ್ತು ವಡೆ, ಪಾಯಸ ಎಲ್ಲ ಮಾಡ್ತಾಯಿದ್ದೋ. ಕರೆಕ್ಟಾಗಿ ಇದೇ ಹಬ್ಬಕ್ಕೆ ಮಾಡ್ತಾಯಿದ್ದೋ. ಅದಾದಮೇಲೆ ಮತ್ತೆ ದೇವಸ್ಥಾನದ ಹತ್ರ ಹೋದರೆ ನೀರು ಮಜ್ಜಿಗೆ, ಪಾನಕ ಮತ್ತು ಹೆಸ್ರುಬೇಳೆ ಎಲ್ಲ ಸಿಗ್ತಾಯಿತ್ತು. ಅದಾದಮೇಲೆ ದೇವರು ತೇರನ್ನ ಕರೆಕ್ಟಾಗಿ ಊರಿಂದ ಮಧ್ಯದಿಂದ ತಗೊಂಡೋಗಿ ಲಾಸ್ಟಿಗೆ ದೇವಸ್ಥಾನದ ಹತ್ರ, ಬಸವಣ್ಣ ದೇವಸ್ಥಾನದ ಹತ್ರ ನಿಲ್ಲಿಸ್ತಾರೆ. ಕೊಂಡ ಮಾಡ್ತಾರಲ್ವ, ಅಲ್ಲಿ ನಿಲ್ಲಿಸ್ಬಿಟ್ಟು, ಸೊ ಅದಾದಮೇಲೆ ಅಲ್ಲಿ ಪಾನಕ ಇದೆಲ್ಲ ಸಿಗುತ್ತೆ. ಅದೆಲ್ಲ ಕುಡ್ದಾದ್ಮೇಲೆ ಮತ್ತೆ ಮುತ್ತರಾಯ ಸ್ವಾಮಿ ತೇರನ್ನ ಎಲ್ಲಿಂದ ಎಳ್ಕೊಂಡು ಬಂದಿದ್ರಲ್ಲ, ಅಲ್ಲಿ ಒಂದು ದೇವಸ್ಥಾನ ಇರುತ್ತೆ. ಅಲ್ಲಿ ಹೋದರೆ ಅನ್ನ ಪ್ರಸಾದ ಸಿಗುತ್ತೆ. ಅಲ್ಲಿ ಊಟ ಮಾಡಿ ಭಕ್ತಾದಿಗಳೆಲ್ಲ ಹೊರಡ್ತಾರೆ. ಸೊ ಇದೆಲ್ಲ ಒಂದು ಪ್ರತೀತಿ, ಎಷ್ಟೋ ವರ್ಷಗಳಿಂದ ನಡ್ಕೊಬಂದಿರೋದು. ಈ ವರ್ಷ ನಂಗೆ ಊಟ ಮಾಡೋಕ್ಕಾಗಲಿಲ್ಲ ಅಲ್ಲಿ. ಸೊ ಸಿಕ್ಕಾಪಟ್ಟೆ ಬಿಸಿಲಿತ್ತು, ನಾವು ಹೊರ್ಟು ಬಂದ್ಬಿಟ್ಟು.
ಎಂತಕ್ ಮಮ್ಮಿ, ನಾನ್ ತಗೊಂಡಿದ್ ನೀನ್ ಆಡ್ಸ್ತಿದ್ಯಾ?
ನಂದಿದು, ನಾನು ಕೊಟ್ಟಿದ್ದು.
ನೀನ್ ಕೊಟ್ಟಿದ್ದ?
ನಾನೇ ಕೊಟ್ಟಿದ್ದು.
ಆಯ್ತು.
ತೇರ್ ಮೇಲೆ ಎಸಿಬೇಕು ಅಂತ ಇದನ್ನು ಕೂಡ ನಾವು ರೆಡಿ ಮಾಡ್ಕೊಂಡು ಅಲ್ಲೇ ಬಾಳೆಹಣ್ಣು ಮತ್ತು ಇದನ್ನು ತಗೊಂಡು ಪೂರ್ವಿಗೊಂದು, ನನಗೊಂದು, ಇವ್ರಿಗೊಂದು. ಪಾಪ ಇವ್ರು ನನ್ನ ಜೊತೆ ಬಂದಿದ್ದರು. ಒಂದು ತೇರಿದೆ ಬರ್ತೀರಾ ನಮ್ಮೂರಲ್ಲಿ ಅಂತ ಹೇಳಿದ್ಕೆ ನಾನು ಬರ್ತೀನಿ ಅಂದರು. ಒಂದು ಖುಷಿ ಆಯಿತು ಬರ್ತಿದ್ದಾರೆ ಅಂತ. ಹಂಗಾಗಿ ಚಳ್ಳಘಟ್ಟ ಮೆಟ್ರೋ ಹೋಗಿ ಅಲ್ಲಿ ಇಳ್ಕೊಂಡು ಅಲ್ಲಿಂದ ಆಟೋ ಮಾಡ್ಕೊಂಡು ಇವರು ಆಟೋದಲ್ಲಿ, ನಾನು ಗಾಡೀಲಿ ನಮ್ಮೂರಿಗಂಟ ಹೋಗಿ ವಾಪಸ್ ಬಂದಿದ್ದು. ಇವಾಗೊಂದು ಪ್ರಸಾದ ತೋರಿಸಿದ್ನಲ್ಲ, ರಸಾನ್ಯ. ಸೊ ಈ ರಸಾನ್ಯ ಯಾಕೆ ಮಾಡ್ತಾರೆ ಅಂತ ಹೇಳಿದ್ರೆ, ಅಲ್ಲಿ ಒಂದಷ್ಟು ಜನ ಓಲ್ಯ ಅಂತ ಮಾಡ್ತಾರೆ. ಅದ್ರ ಬಗ್ಗೆ ಗೊತ್ತಿರೋರಿಗೆ, ಆಲ್ಮೋಸ್ಟ್ ವೀಡಿಯೋ ನೋಡ್ತಿರೋರ್ಗೆ ಗೊತ್ತಿರುತ್ತೆ. ಸೊ ಅದನ್ನೆಲ್ಲ ಒಂದು ಬಟ್ಟೆ ಹಾಸ್ಬಿಟ್ಟು ದೇವ್ರ ಮುಂದೆಗಡೆ ಅಲ್ಲಿ ಒಂದು ಗುಡ್ಡೆ ಗುಡ್ಡೆ ಇಡ್ತಾರೆ ಆ ಪ್ರಸಾದನ. ಆ ರಸಾನ್ಯನೇ ಇಟ್ಬಿಟ್ಟು ಅಲ್ಲಿ ಓಲೆ ಮಾಡೋದು. ಸೊ ಹಂಗಾಗಿ ಅದು ಕೈಯಿಂದ ಎತ್ಕೊಂಡು ತಿನ್ನಬಾರ್ದು ಅವರು. ಓಲೆ ಮಾಡ್ತಾರಲ್ವ, ಅವರೆಲ್ಲ ಕೈಯಿಂದ ಎತ್ಕೊಂಡು ತಿನ್ನಲ್ಲ, ಬಾಯಲ್ಲೇ ಬಗ್ಗಿ ತಗೊಂಡು ತಿನ್ನಬೇಕು. ಆಮೇಲೆ ಈ ಪ್ರಸಾದ ಕೊಡ್ತಾ ಇರ್ತಾರಲ್ಲ, ಅಲ್ಲಿ ಗುಡ್ಡೆ ಇಡ್ತಾರಲ್ಲ, ಅವರು ಕೈಯಿಂದ ಬೇಕಾದ್ರೆ ತಿನ್ನಿಸ್ಬೋದು, ಆದರೆ ಇವ್ರು ಕೈಯಿಂದ ಮುಟ್ಟಂಗಿಲ್ಲ ತಿನ್ನೋರು. ಸೊ ಅದನ್ನೆಲ್ಲ ಮಾಡ್ಕೊಂಡು ಹೋಗ್ತಾಯಿದ್ರು. ತುಂಬ ವರ್ಷಗಳಾದಮೇಲೆ ನಾನು ನೋಡಿದ್ದು. ಬಟ್ ಇದು ಚೆನ್ನಾಗಿದ್ದಾಗ ನೋಡೋದಕ್ಕೆ ಚೆಂದ, ವೀಡಿಯೋ ಮಾಡೋಕ್ಕೆ ನನ್ನ ಕೈಲಾಗಲಿಲ್ಲ. ಪೂರ್ವಿನ ಮೇಲೆ ಹತ್ಸಿ ಕಳಿಸಿದೆ, ಅವನು ಹೆಂಗೆ ಹೆಂಗೆ ಬೇಕೋ ಹಂಗಂಗೆ ಶೇಕ್ ಮಾಡ್ಕೊಂಡು ಶೇಕ್ ಮಾಡ್ಕೊಂಡು ವೀಡಿಯೋ ಮಾಡಿದ್ದಾನೆ. ಸೊ ಆದಷ್ಟು ನಾನು ತೋರ್ಸೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಅದು ಎಷ್ಟು ಮಟ್ಟಿಗೆ ತೋರಿಸ್ತಾ ಇದ್ದೀನೋ ಗೊತ್ತಿಲ್ಲ, ಯಾಕಂದರೆ ಈ ವಿಡಿಯೋಗಳು ಅಷ್ಟು ಪರ್ಫೆಕ್ಟಾಗಿ ಬಂದಿರಲಿಲ್ಲ. ಬಟ್ ಪರವಾಗಿಲ್ಲ, ಅಷ್ಟಾದರೂ ಮಾಡಿಕೊಟ್ನಲ್ಲ ಪಾಪ. ಅವ್ನು ಚಿಕ್ಕವನಾಗಿರೋದ್ರಿಂದ ಅವನಿಗೂ ವೀಡಿಯೋ ಮಾಡೋ ಕೆಪಾಸಿಟಿ ಇಲ್ಲ, ಆದರೂ ಎಷ್ಟೋ ಮಾಡಿಕೊಟ್ಟಿದೆ ಪಾಪ. ಪಾಪು ಎಷ್ಟೋ ಎಲ್ಪ್ ಮಾಡಿದೆ ನನಗೆ. ತೇರ್ ಮೇಲ್ಗಡೆ ಒಬ್ಬರು ಕೂತಿದ್ದಾರೆ. ಅವ್ರು ಯಾಕೆ ಕೂತಿದ್ದಾರೆ ಅಂತ ಯಾರಿಗಾದ್ರು ಡೌಟ್ ಬಂದಿರ್ಬೋದು ವೀಡಿಯೋದಲ್ಲಿ. ಸೊ ಅವರು ಯಾಕೆ ಕೂತಿದ್ದಾರೆ ಅಂದರೆ, ಅವರು ಲೈನ್ ಮ್ಯಾನು, ಅಂದರೆ ಎಲೆಕ್ಟ್ರಿಕ್ ವರ್ಕ್ ಮಾಡೋ ಅಂಥವ್ರು. ಸೊ ಅಲ್ಲಿ ಲೈನ್ಗಳೇನಾದರೂ ಟಚ್ ಆದರೆ ತೇರಿಗೆ, ಅದನ್ನ ನೋಡೋದಕ್ಕೆ ಅಂತಲೇ ಹೇಳ್ಬಿಟ್ಟು ಮೇಲ್ ಕೂತಿದ್ದಾರೆ, ವೈರ್ಗಳನ್ನೆಲ್ಲ ಇದು ಮಾಡ್ಕೊಂಡು ಹೋಗೋಕ್ಕೆ.
ಕೇಳು, ಒಂದು ಹೂವ ಕೊಡಿ ನಮ್ ಗಾಡಿಗೆ ಹಾಕೊಳಕ್ಕೆ ಅಂತ. ಏ ಹೋಗತ್ತೆ, ಹೋಗ್ ಕೇಳಿಸ್ಕೊ ಬಾ. ಹಾ? ಫೋಟೋದ? ಅಯ್ಯೋ, ಇವನ್ ಇಲ್ಲಿ ನೋಡಿ ಏನ್ ಮಾಡ್ತಾವನೆ. ಬಂದಿಲ್ಲಿ ಕೂತ್ಕೋತಾನೆ ಸೋಂಬೇರಿ ಮರಿ.
ಏನೋ ಹೇಳ್ತೀರಿ ಹೆಸರು ಬೇಡ ಬೇಡ ಅಂತ.
ಮಕ್ಳ ಜೊತೆ ಚಿಕ್ಕ ಪುಟ್ಟ ಸಂತೋಷಗಳನ್ನ ಅನುಭವಿಸಿ ಅವ್ರ ಜೊತೆ ಮಕ್ಕಳಲ್ಲಿ ಮಕ್ಕಳಾಗೋದ್ರಿಂದನೇ ನಿಜವಾಗ್ಲೂ ಅವ್ರ ಅಪ್ಪ ಅಮ್ಮ ಆಗೋದಕ್ಕೆ ಸಾಧ್ಯ ಅಂತ ಹೇಳ್ತೀನಿ. ಯಾಕಂದರೆ ಪ್ರತಿಯೊಂದು ಮಗುವಿಗೂ ಅದರದ್ದೇ ಆದ ಒಂದು ಇದಿರುತ್ತೆ, ಆಸೆಗಳಿರುತ್ತೆ, ಕನಸುಗಳಿರುತ್ತೆ. ಬಟ್ ಕೆಲವೊಂದು ತಂದೆ ತಾಯಿ ಅದಕ್ಕೆ ಸ್ಪಂದಿಸ್ತೇನೆ ಇರ್ಬೋದು. ಅದರಿಂದನೂ ಕೆಲವೊಬ್ಬರು ಮಕ್ಕಳುಗಳು ವಿಚಿತ್ರವಾಗಿ ಚೇಂಜ್ ಕೂಡ ಆಗಿಬಿಡ್ತಾರೆ. ಸೊ ಮಕ್ಕಳು ಚಿಕ್ಕ ಪುಟ್ಟ ಖುಷಿಗಳಲ್ಲಿ ಎಷ್ಟು ಖುಷಿ ಪಡ್ತೀವಿ ನಾವು ತಂದೆ ತಾಯಿಗಳಾಗಿ. ಸೊ ಅದು ನಿಜವಾಗ್ಲೂ ಒಂದು ಮಟ್ಟದಲ್ಲಿ ಇರುತ್ತೆ ಅಂತ ಹೇಳ್ಬೋದು. ಯಾಕಂದರೆ ತಂದೆ ತಾಯಿಯರು ಅರ್ಥ ಮಾಡ್ಕೋಬೇಕು ಮಕ್ಕಳ ಮನಸ್ಸನ್ನ. ಯಾಕಂದರೆ ಅವರಿನ್ನೂ ಚಿಕ್ಕವರಾಗಿರೋದ್ರಿಂದ ಪ್ರತಿಯೊಂದು ವಿಷಯದಲ್ಲೂ ನಾವು ಆಳವಾಗಿ ಇಳಿದು ನೋಡಿದಾಗಲೇ ಅವ್ರ ಮನಸ್ಥಿತಿ ಅರ್ಥ ಮಾಡ್ಕೊಳ್ಳೋದು. ಮತ್ತು ಅವ್ರ ಬಾಲ್ಯನ ನಾವು ಮತ್ತೆ ತಂದ್ಕೊಡೋಕ್ಕಾಗಲ್ಲ. ಸೊ ಅವರು ಚಿಕ್ಕ ವಯಸ್ಸಲ್ಲಿ ಇರೋವಾಗಲೇ ನಾವು ಎಷ್ಟು ಪ್ರೀತಿ ಕೊಡಬೇಕು, ಎಷ್ಟು ಟೈಮ್ ಕೊಡಬೇಕು, ಅದನ್ನೆಲ್ಲ ಕೊಟ್ಟರೆ ಲಾಸ್ಟಿಗೆ ನಮ್ಮನ್ನು ನೆನಪಿಸ್ಕೊತವೆ.
ನಾನು ಹಂಗೂ ಕೇಳಲಿ, ಎಲ್ಲ ನೋಡಿದ್ದೀನಿ ಇವನ್ನ. ಯಾರೋ ಮಮ್ಮಿ ಹೆಸರು ಹೇಳೋ ಹೆಸರು ಎಲ್ಲ ಮಮ್ಮಿ ಅಂತ ಅಡಿಗೆ ಹಂಗೆ ವಾಪಸ್ ಬಂದಿದ್ದು ನಾನು. ಕುದುರೆ ಮಾತನಾಡೋದಾ? ನಾನು ಇನ್ಸ್ಟಾಗ್ರಾಮಲ್ಲೂ ನಂಬರ್ ಕೊಡೋಕ ಅಂತಾನು ಕೇಳಿದ್ದೀನಿ, ನಂಬರ್ ಕೊಡಿ. ನನ್ನ ಮೆಸೇಜೇ ನೋಡಲ್ಲ ತಾವುಗಳೆಲ್ಲ. ಮತ್ತೆ ಆಯ್ತು, ಬರ್ತೀನಿ, ಸಿಗ್ತೀನಿ.
ಅವನು ಮಂಜ ಮಾಮನ್ ಫ್ರೆಂಡು ದೊಡ್ಡರಿ, ಅದಕ್ಕೆ ಮಾತಾಡ್ಸಿದ್ದವನು.
ಮಮ್ಮಿ, ಇವಾಗ ಮೆಟ್ರೋ ಹತ್ಕೋತಿದೀವಿ. ಬುಗುರಿ ಥರ ತಿರುಗ್ತೈತೆ.
ಬುಗುರಿ ಥರ ತುರುಕ್ತಾಯ್ತಾ?
ಎಲ್ಲ ಒಂದೇ ಸಲ ಬಿಡಬೇಕು.
ಎಲ್ಲ ಒಂದೇ ಸರಿ ತಿರ್ಗೋ ಹೊತ್ತಿಗೆ ಒಂದೊಂದು ಆಫ್ ಆಗ್ತವೆ.
ಒಂದು ಹಾಳೆ ಹೋಗೈತು ಅಂದ್ರೆ.
ಮುರ್ದಾಕ್ಬಿಟ್ಟಿಯಾ?
ಅಯ್ಯ, ಇಲ್ಲ.
ಮತ್ತು ಅವಾಗಿನ ಏನೋ ವರ್ಕ್ ಆಯ್ತಲ್ಲ ಅಂತ ಬೈತೈತೆ.
ನಂಗೇನು ಗೊತ್ತಿತ್ತು?
ಸಮಾಧಾನ ತಗೊಂಡು ಬಿಡ್ಬೇಕು ನಿಧಾನಕ್ಕೆ. ನಿನ್ಗೆ ಒಂಚೂರು ಪೇಷನ್ಸೇ ಇಲ್ಲ. ಯಾವಾಗ ನೀನು ಕಲಿಯೋಕೆ ಪೇಷನ್ಸ್ನ? ನೀನು ಮಣ್ಣು, ನಾನು ಕೆಲಸ ಮಾಡ್ತೀನಲ್ಲ ಮಣ್ಣಲ್ಲಿ, ಆ ಕೆಲಸ ಮಾಡು, ಸ್ವಲ್ಪ ಪೇಷನ್ಸ್ ಬರುತ್ತೆ.
ಮಾಡೋ.
ಮಾಡು.
ಹೆಂಗೆ ಕೈ ಮೇಲೆ ಬಿಟ್ಕೋಬೋದು. ಮತ್ತು
ಇವತ್ತು ರಾತ್ರಿಯ ವಿಶೇಷ
ಮೊಸರು ಮತ್ತೆ ಮ್ಯಾಂಗೋ ಪಿಕಲ್.
ಜಾತ್ರೆ ಹಂಗಿತ್ತಪ್ಪ? ತೇರು ತೇರು.
ಚೆನ್ನಾಗಿ. ಅಯ್ಯೋ ಅಯ್ಯೋ, 100 ರೂಪಾಯಿ ಹಾಳಾಯ್ತು ಅನ್ಕೊಂಡಿದ್ದೆ. ಅದಾದ್ಮೇಲೆ ಗೊತ್ತಾಯ್ತು ಹೆಂಗ್ ಆಡೋದು ಅಂತ ಅದು.
ಅಯ್ಯ, ಆಟ ಸಾಮಾನು ತಗೊಬಿಟ್ಟು ಅದು ಹೆಂಗೆ ಆಡಬೇಕು ಅಂತನೂ ಗೊತ್ತಾಗಿಲ್ಲ ಇದಕ್ಕೆ. ಏನು ಮಾಡಬೇಕು? ಅಯ್ಯಪ್ಪ, ಕೈ ಸುಟ್ಟೋಯ್ತು.
ಒಳ್ಳೆ ಕೆಲಸ.
ಹಂಗೆಲ್ಲ ಮಾತಾಡಬಾರ್ದು.
ಸುಮ್ಮನೆ ಜೋಕ್ಸ್.
ಉಪ್ಪಿನಕಾಯಿ ಹಾಕು, ತಿನ್ನೋಣ.
ತಿನ್ನೋಣ.
ಏ ಹೋಗು, ಕತ್ರಿ ಕಟ್ ಮಾಡ್ಕೊಂಡು ಬಾ.
ಕತ್ರಿ ಇಲ್ಲ ಐತಲ್ಲ.
ಹ್ಞೂ.
ಇಲ್ಲ ಐತಲ್ಲ.
ಅಲ್ಲಿ ನೇತಾಕಿದ್ದೀನಿ ಗೋಡೆ ಮೇಲೆ, ಹೋಗು.
ನನ್ನ ತಕ್ಕಿದ್ಯಾ?
ಹ್ಞೂ, ಅದು ಕೈ ಸಿಗಲ್ಲ ಸಡನ್ನಾಗಿ ಅಂತೇಳಿ ತಗೊಂಡ್ ಬಾ. ವಿಡಿಯೋ ಹೇಗಿತ್ತು ಅಂತ ಹೇಳಿ ಒಂದು ಕಮೆಂಟ್ ಹಾಕಿ. ಅದರಲ್ಲೂ ನಮ್ಮ ಪೂರ್ವಿಗೋಸ್ಕರ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ.
ಲೈಕ್ ಕೊಡ್ತೀರಾ ಫ್ರೆಂಡ್ಸ್?